ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರತಿದಿನದ ದಿನ ಭವಿಷ್ಯ ಕೇಳೋದ್ರಿಂದ ಅಥವಾ ವಾರ ಭವಿಷ್ಯ ಕೇಳೋದ್ರಿಂದ ಮನುಷ್ಯನಿಗೆ ತಲೆ ಕೆಡುತ್ತಾ, ಈ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯ ಸ್ವಯಂ ಆಧ್ಯಾತ್ಮ, ಮನುಷ್ಯ ಸ್ವಯಂ ದೈವಕ ಸ್ಥಿತಿ, ಶಕ್ತಿ, ಭಗವಂತನ ಅಂಶ. ಹಾಗಾಗಿರೋದ್ರಿಂದ ಅದರ ಬಗ್ಗೆ ಪ್ರತಿದಿನ ಶಾಸ್ತ್ರ ಕೇಳಿದ್ರೆ, ತನ್ನ ಬಗ್ಗೆ ತಾನು ಪ್ರತಿದಿನ ಶಾಸ್ತ್ರ ಕೇಳಿದ್ರೆ ತಲೆ ಯಾಕೆ ಕೆಡುತ್ತೆ? ಇಲ್ಲಿ ಹೇಳ್ತೇನೆ ವಿಷಯ ಏನಾಗುತ್ತೆ ಅಂತ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಚಾನಲ್ನಲ್ಲಿ ಲಭ್ಯವಾಗ್ತಕ್ಕಂಥ ವಿಷಯಗಳ ಜೊತೆ ಜೊತೆಗೆ ನಿಮ್ಗೇನಾದರೂ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಅನುಮಾನಗಳಿದ್ದರೆ, ಸಂದೇಹಗಳಿದ್ದರೆ ಅಥವಾ ನಿಮ್ಮ ವಿಷಯಗಳು ಯಾವುದಾದ್ರೂ ಇದ್ದರೆ ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು. ಅದಕ್ಕೆ ಸಂಬಂಧಪಟ್ಟಂತಹ ಯೋಗ್ಯ ಟಾಪಿಕ್ ಆಗಿದ್ದರೆ ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡ್ತೇನೆ. ಈಗ ಮುಂದುವರೆದು ಹೋಗೋಣ. ಪ್ರತಿದಿನ ಈ ಗ್ರಹಗತಿಗಳ ಸ್ಥಾನಪಲ್ಲಟ, ದೃಷ್ಟಿಕೋನ, ದೆಸೆ, ದಿಸೆ ಮತ್ತು ಅಂತರ್ದೆಸೆ, ಪ್ರತ್ಯಂತರ್ದೆಸೆ, ಗೋಚಾರ ಸ್ಥಿತಿ, ಕರ್ಮಫಲ ಇತ್ಯಾದಿಗಳೆಲ್ಲವೂ ಕೂಡ ಚೇಂಜ್ ಆಗ್ತಾನೆ ಇರ್ತಾ. ಅದರಿಂದಾಗಿ ಪ್ರತಿದಿನ ಈ ಗ್ರಹಚಾರ, ಗ್ರಹಚಾರ ಅಂದರೆ ಅವರ ಸಂಚಾರ, ಗ್ರಹಗಳ ಸಂಚಾರ ಮನುಷ್ಯ ಜೀವನದಲ್ಲಿ, ಅದನ್ನು ಪ್ರತಿದಿನ ಕೇಳೋದ್ರಿಂದ, ದಿನ ಭವಿಷ್ಯ ಕೇಳೋದ್ರಿಂದ ತಲೆ ಕೆಡುತ್ತೆ. ಕಾರಣ ಇಲ್ಲೇ ಹೇಳ್ತಾ ಇದ್ದೆ. ಯಾವಾಗ ಮನುಷ್ಯ ಯಾವ ವಿಷಯಗಳತ್ತ ತನ್ನನ್ನು ತಾನು ತೊಡಗಿಸಿಕೊಳ್ತಾನೆ ಅದರಂತೆ ಸೆಲ್ಗಳು ಜ್ಞಾನವನ್ನು ಪಡೆಯುತ್ತಾವೆ, ಅದರಂತೆ ಶಕ್ತಿಯನ್ನು ಕೂಡ ಪಡೀತಾವೆ. ಅದರ ಅನುಸಾರವಾಗಿ ದೇಹ ರಚನೆ, ಬುದ್ಧಿ ರಚನೆ, ಜೀವನ ರಚನೆ ಆಗತ್ತೆ. ಆ ದಿನ ಭವಿಷ್ಯದಲ್ಲಿ ಮನುಷ್ಯನಿಗೆ ಭಯ ಪಡ್ತಕ್ಕಂಥ ವಿಷಯಗಳು ಬಂದಂತಹ ಪಕ್ಷದಲ್ಲಿ ಆ ಭಯ ಮಾರನೇ ದಿನಕ್ಕಿರೋದಿಲ್ಲ, ನಾಳೆನ ಭವಿಷ್ಯಕ್ಕಿರೋದಿಲ್ಲ. ಆ ಒಂದು ಸಕಾರಾತ್ಮಕತೆ ನಾಳಿನ ಭವಿಷ್ಯಕ್ಕಿರೋದಿಲ್ಲ, ಆ ದುಃಖ ಸಂಕಟಗಳು ನಾಳೆನ ದಿನದ ಭವಿಷ್ಯಕ್ಕಿರೋದಿಲ್ಲ. ಈಗ ಜೀವಕ್ಕೆ ಒಂದು ಸಾರಿ ಯಾವುದಾದ್ರೂ ಸಕಾರಾತ್ಮಕ ಪಡೆಯೋದು ಕಷ್ಟ ಇದೆ. ಸಕಾರಾತ್ಮಕ ಈಗ ಒಂದು ಮನುಷ್ಯ ಉತ್ಪತ್ತಿ ಆಗ್ಬೇಕಂದ್ರೂ ಕೂಡ 27 ತಿಂಗಳು ಬೇಕು. ಒಂದು ಬೀಜವಾಗಿ, ಇನ್ನೊಂದು ಗಂಡು ಮಕ್ಕಳ ವೀರ್ಯದ ರೂಪದಲ್ಲಿ, ಇನ್ನೊಂದು ತಾಯಿಯ ಗರ್ಭದಲ್ಲಿ 9 ತಿಂಗಳು, ಒಟ್ಟು 27 ತಿಂಗಳು ಬೇಕು ಅದು ಉತ್ಪನ್ನವಾಗಿ ಬರಲಿಕ್ಕೆ ಒಂದು ಜೀವ. ಅದನ್ನು ನಷ್ಟಗೊಳಿಸ್ಲಿಕ್ಕೆ ಒಂದು ನಿಮಿಷ ಸಾಕಲ್ವ ಒಬ್ಬ ಮನುಷ್ಯನನ್ನು ಸಾಯಿಸ್ಲಿಕ್ಕೆ? ಹಾಗೆಯೇ ಈ ಒಂದು ಕೆಟ್ಟದ್ದೇನಿದೆ ಅದನ್ನು ಜೀವ ಪಟ್ಟಂತ ತಗೋಬಿಡುತ್ತೆ. ಜೀವ ತಗೊಳ್ಳೋದಿಲ್ಲ, ಅದರ ಸ್ಥಿತಿಗತಿ ಆ ರೀತಿಯಾಗಿ ನಿರ್ಮಾಣ ಆಗಿರುತ್ತೆ.
ಈಗ ಒಂದು ಲೋಟ ಹಾಲಿನಲ್ಲಿ ಅದು ವಿಷಯುಕ್ತವಾಗಿತ್ತು, ಅದಕ್ಕೆ ಇನ್ನೊಂದು ಹನಿ ವಿಷ ಸೇರಿಸಿದ್ರೆ ಅದು ಬೇಗ ಆಗುತ್ತೆ. ಆದರೆ ಅದನ್ನು ಶುದ್ಧ ಮಾಡಬೇಕಂದ್ರೆ ಬಲು ಕಷ್ಟ ಅಲ್ವೇ? ಅದೇ ರೀತಿಯಾಗಿ ಯಾರಿಗೆ ಯಾವುದೇ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿದ್ದಂಥ ಸಂದರ್ಭದಲ್ಲಿ ಶಾಸ್ತ್ರದ ಮೊರೆ ಹೋಗ್ತಕ್ಕಂಥದ್ದು, ದೈವಿಕ ಕಾರ್ಯಗಳ ಮೊರೆ ಹೋಗ್ತಕ್ಕಂಥದ್ದು, ಪೂಜೆ ಕೈಕರ್ಯಗಳನ್ನು ಮಾಡ್ತಕ್ಕಂಥದ್ದು, ಅದನ್ನು ಅವಶ್ಯವಾಗಿ ಜೀವ ಮಾಡೇ ಮಾಡುತ್ತೆ. ಅದು ಯಾವ ಧರ್ಮದ್ದಾರಾಗಿರೋದು, ಯಾವ ದೇವರನ್ನಾದರೂ ಕೂಡ ನಂಬಬಹುದು. ಅವರವರ ಆಚರಣೆಗೆ ಸಂಬಂಧಪಟ್ಟಂತೆ ಭಗವಂತನಲ್ಲಿ ಶರಣಾಗತಿ ಅಂತೂ ಖಂಡಿತ ಆಗ್ತಾವೆ. ಆಗದೇ ಇರ್ತಕ್ಕಂಥವ್ರು ಯಾರೂ ಇರೋದಿಲ್ಲ ಈ ಭೂಮಂಡಲದಲ್ಲಿ, ಯಾರೂ ಇಲ್ಲ. ಯಾರು ಯಾರನ್ನಾದ್ರೂ ಕೂಡ ಆಚರಣೆಯನ್ನು ಮಾಡ್ತಾ ಇರ್ತಾರೆ, ಆ ನಮನವನ್ನಾದ್ರೂ ಸಲ್ಲಿಸ್ತಾ ಇರ್ತಾರೆ, ನಮ್ಗೆ ಒಳಿತು ಮಾಡಿ ಅಂತ ಏನಾದ್ರು ಕೇಳ್ಕೊತಾ ಇರ್ತಾರೆ. ಹಾಗಾಗಿ ಜೀವಕ್ಕೆ ಯಾವುದೇ ಆಗಿರ್ಬೋದು, ಪ್ರತಿದಿನದ ಶಾಸ್ತ್ರ ಕೇಳೋದು ವಿಷ ಕುಡಿಯುವ ಸಮಾನ. ಮನುಷ್ಯ ಪ್ರತಿದಿನ ಶಾಸ್ತ್ರವನ್ನು ಕೇಳ್ತಕ್ಕಂಥದ್ದು ಏನಿದು ವಿಷ ಕುಡಿಯುವ ಸಮಾನ. ಕಾರಣ ಇಷ್ಟೇ, ಮನುಷ್ಯ ಸಮರ್ಥನಿದ್ದಂಥ ಪಕ್ಷದಲ್ಲಿ ಪ್ರತಿದಿನ ಜಾತಕ, ಗ್ರಹಗತಿ ಇತ್ಯಾದಿ ಕೇಳೋದ್ರಿಂದ ಆ ಸಮರ್ಥತೆ ಇರುತ್ತೆ, ಉಳ್ಕೊಬಿಡ್ತಾರೆ. ಯಾರು ವೀಕ್ ಮೈಂಡ್, ಯಾರಿಗೆ ಜ್ಞಾನ ಕಡಿಮೆ, ಯಾರಿಗೆ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು, ಯಾರಿಗೆ ಭಯ ಇರುತ್ತೆ, ಯಾರು ತಂದಿರ್ತಕ್ಕಂಥ ಯೋಗದಲ್ಲಿ ಕಷ್ಟಗಳೇ ಜಾಸ್ತಿ ಇರ್ತಾವೆ, ಅವರಿಗೆ ಶುಭ ಯೋಗಗಳಿಗಿಂತ ಅಶುಭ ಕರ್ಮ ಫಲಗಳೇ ಇರ್ತಾವೆ, ಅವರು ಉದ್ಧಾರ ಆಗೋದಕ್ಕಿಂತ ಮುಂಚೆ ಹಾಳಾಗೋಗ್ತಾರೆ. ಯಾಕೆ ಭಯ? ಒಂದು ಸಾರಿ ಜೀವಕ್ಕೆ ಭಯ ಆವರಿಸಿದ್ರೆ ಆ ಸಂದರ್ಭದಲ್ಲಿ ಅದು ಉದ್ಧಾರ ಆಗೋದು ಕಷ್ಟ. ಅದನ್ನ ಉದ್ಧಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರು ಯಾರಿರ್ತಾರೆ, ಅವರು ಪ್ರಯತ್ನ ಮಾಡಿ ಅದನ್ನು ಹೊರಗೆ ತರ್ತಕ್ಕಂಥದ್ದು ಕೂಡ ಕಷ್ಟ. ಅದರಿಂದಾಗಿ ನಾನು ಸಜೆಸ್ಟ್ ಮಾಡ್ತಕ್ಕಂಥದ್ದು ಇಲ್ಲಿ ಒಳ್ಳೆ ಆಚರಣೆಗಳನ್ನು ಮಾಡಿ, ದೈವಿಕ ಕಾರ್ಯಗಳನ್ನು ಮಾಡಿ, ಫಲಾಫಲವನ್ನು ಭಗವಂತನಿಗೆ ಬಿಡಿ. ಅದರ ಬದಲಿಗೆ ಹೆದರ್ಕೊಳ್ಳೋದು, ಹಂಚ್ಕೊಳ್ಳೋದು, ಇವತ್ತು ಲಾಸ್ ಆಗುತ್ತಂತೆ, ಆರ್ಥಿಕ ನಷ್ಟ ಅಂತೆ, ಮಾನಹಾನಿಯಂತೆ, ದುಃಖ ಅಂತೆ, ಸಂಕಟ ಅಂತೆ, ಸಂತಾನ ಲಾಭ ಅಂತೆ, ಸಂತಾನ ಹಾನಿಯಂತೆ, ಇದೆಲ್ಲ ಕೂಡ ಉಲ್ಲೇಖ ಮಾಡೋದೇನು ತಪ್ಪಲ್ಲ. ಆದರೆ ಯಾವುದಾದ್ರೂ ಒನ್ ಟೈಮಲ್ಲಿ ನಿಮ್ಗೇನಾದರೂ ಅಂಥ ಸಂದರ್ಭಗಳಿದ್ದಾವೆ, ಅದನ್ನು ಪರಿಹಾರ ಮಾಡ್ಕೋಬೇಕು, ಪರಿಶೀಲನೆ ಮಾಡ್ಕೋಬೇಕು, ಸಮಸ್ಯೆಗಳು ಗೊತ್ತಾಗ್ತಾ ಇಲ್ಲ, ಆ ಟೈಮಲ್ಲಿ ಕೇಳಿ. ಆ ಸಮಯದಲ್ಲಿ ಏನು ಸಮಸ್ಯೆಗಳು ಬರ್ತಾವೆ ಅದಕ್ಕೆ ಪರಿಹಾರವನ್ನು ಅವಶ್ಯವಾಗಿ ಮಾಡ್ಕೊಳ್ಳಿ. ಆದರೆ ಪ್ರತಿದಿನ ಬೇಕಾದರೆ ನೀವು ಈಗಲೂ ಕೂಡ ಎಲ್ಲ ನೋಡ್ತಾ ಇರ್ತಾರೆ, ಎಲ್ಲ ಕೇಳ್ತಾ ಇರ್ತಾರೆ. ಆ ಪ್ರತಿದಿನ ಭವಿಷ್ಯ ಕೇಳ್ತಕ್ಕಂಥವ್ರನ್ನ ಹಾಗೆ ಸ್ವಲ್ಪ ಅವರನ್ನ ಗಮನಿಸಿ, ಅವರಲ್ಲಿ ಎಷ್ಟು ಅವಸರ, ಎಷ್ಟು ದುಃಖ, ಎಷ್ಟು ಅಸಹಾಯಕತೆ, ಈಗಲೂ ಅಟ್ ಪ್ರೆಸೆಂಟ್ ಸಿಗ್ತಾರೆ. ಆ ರೀತಿಯಾಗಿ ಹಾನಿ ಮಾಡ್ತಕ್ಕಂಥದ್ದೆಲ್ಲ ಶಾಸ್ತ್ರ ಮನುಷ್ಯನನ್ನು ಸದೃಢ ಸಕ್ಷಮನನ್ನಾಗಿ ಮಾಡುತ್ತೆ. ಹಾಗಾಗಿ ಜೊತೆ ಜೊತೆಗೆ ನೀವು ತಿಳಿಬೇಕು, ನೀವು ಯಾವುದರಿಂದ ರಚನೆ ಆಗಿದ್ದೀರಿ, ಯಾವ ಈ ಸೆಲ್ಗಳೇನಿದ್ದಾವೆ, ತತ್ವಗಳೆಲ್ಲ ಏನಿದ್ದಾವೆ, ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಎಲ್ಲ ಸೆಲ್ಲೇ.
ಹಾಗಾಗಿ ಸೆಲ್ಗಳಿಗೆ ನೀವು ಏನು ಕೊಡ್ತೀರ ಅದನ್ನು ಸ್ವೀಕಾರ ಮಾಡ್ತಾ ಅಲ್ವಾ? ಅದು ಹೊಸ್ದಾಗಿ ಸಪ್ರೇಟ್ ಏನಾದ್ರು ತೊಗೊಂಡು ತಿಂತಾವ ಅಥವಾ ಏನಾದ್ರು ಪಡ್ಕೋತಾವ? ಈ ಪಂಚತತ್ವದ ಏನು ಕೊಡುತ್ತೆ ಅದರಂತೆಯೇ ಪೋಷಣೆ, ಬೆಳವಣಿಗೆ. ಹಾಗೆ ಜ್ಞಾನವು ಆಕಾಶ ತತ್ವದಲ್ಲಿ ಲಭ್ಯ ಆಗ್ತಕ್ಕಂಥದ್ದು. ಅದರಲ್ಲಿ ನಿಮಗೆ ಬಾಧೆ ಆಗ್ತಕ್ಕಂಥ ವಿಷಯಗಳು ನಿಮಗೆ ಲಭ್ಯ ಆದಂಥ ಪಕ್ಷದಲ್ಲಿ ಏನಾಗುತ್ತೆ? ದೇಹ ಕೃಶವಾಗುತ್ತೆ, ದೇಹದಲ್ಲಿ ರೋಗ ರುಜಿನ ಬಂದ್ಬಿಡ್ತಾ, ಮನಸ್ಸು ಕೃಶವಾಗುತ್ತೆ, ಅಂದರೆ ಸಂಕುಚಿತವಾಗುತ್ತೆ. ಆಗ ಮನಸ್ಸಿಗೆ ರೋಗ ರುಜಿನಗಳು ಬಂದ್ಬಿಡ್ತಾ. ಯಾಕೆಂದ್ರೆ ಆ ಶಾಸ್ತ್ರನೇ ಅನುಸರಿಸಿ ಅನುಸರಿಸಿ ನಡೀಲಿಕ್ಕೆ ಬಲು ಕಷ್ಟ. ಭಗವಂತ, ನಾನು ನಡೀತೇನೆ, ನನ್ನಿಂದ ಏನಾದರೂ ತಪ್ಪಾದ್ರೆ ಮನ್ನಿಸಪ್ಪ, ನಾನು ಒಳ್ಳೆ ದಾರಿಲಿ ನಡೀತೇನೆ. ಅದೇ ಸಕ್ಷಮ ಶಕ್ತಿ, ಗ್ರಹಗಳ ಅನುಗ್ರಹ, ಪ್ರೀತಿ, ವಾತ್ಸಲ್ಯ. ಹಾಗಾಗಿ ಅದ್ರ ಹಿಂದೇನೇ ಸಾಕ್ತಕ್ಕಂಥದ್ದೇನಿದೆ, ವಿಶೇಷವಾಗಿ ತಪ್ಪು ಮಾಡೋದನ್ನು ಬಿಟ್ಟು ಬಿಡಿ. ಆಮೇಲೆ ಗ್ರಹಗಳ ಗತಿಗಳನ್ನು ಬೇಕಾದರೆ ನೀವು ನೋಡಬೇಡಿ. ಹಿಂದಿನ ಜನ್ಮದಲ್ಲಿ ಏನಾದ್ರೂ ಹಂಗೆ ಬಂದಿದ್ದು ಪರಿಹಾರ ಅವಶ್ಯವಾಗಿ ಮಾಡ್ಕೋಬೇಕು. ಆದರೆ ಈಗಿನಿಂದಾನೇ, ಕ್ಷಣದಿಂದಾನೇ ಸಕಾರಾತ್ಮಕ ಆಚರಣೆಯನ್ನು ಮಾಡಿ. ಶಾಸ್ತ್ರದ ಅಗತ್ಯ ಇರೋದಿಲ್ಲ. ಪ್ರತಿದಿನ ಕೇಳ್ತಕ್ಕಂಥ ಕಾರಣದಿಂದ ಏನಾಗುತ್ತೆ, ಮನಸ್ಸು ಆ ಶಕ್ತಿ ಇದ್ರೆ ಪರವಾಗಿಲ್ಲ. ಈಗ ಕುಟುಂಬದ ಬಿಟ್ಟು ಯಾವ ಮಕ್ಕಳು ಓದೋಕೆ ಹೋಗಿರ್ತಾವೆ ದೂರ, ಯಾವುದೋ ಜಾಬ್ ಮಾಡ್ಲಿಕ್ಕೆ ಹೋಗಿರ್ತಾವೆ, ಅಲ್ಲಿ ಯಾರು ಹಿಂದೆ ಮುಂದೆ ಕೇಳೋರು ಇರೋದಿಲ್ಲ, ಯಾರೋ ಅವರಿಗೆ ಸಹಕಾರ ಕೊಡೋದಿಲ್ಲ. ಅದನ್ನು ಶಾಸ್ತ್ರ ಕೇಳ್ಕೊಂಡು ನನ್ಗೆ ಹಿಂಗಾಗುತ್ತಂತ ಈಗ ಮಲಗಿದಾಗಲೇ ಸುತ್ತೋಗ್ಬಿಟ್ರೆ ಯಾರಾದರೂ ಮಕ್ಕಳು, ಕೆಲ್ಸಕ್ಕೆ ಹೋಗಿದ್ದವರು ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರಿರೋದಿಲ್ಲ ಅಂದ್ಕೊಳ್ಳಿ. ಆ ಟೈಮಲ್ಲಿ ಜೀವಕ್ಕೆ ಹಾನಿ ಆದರೆ, ಮಾನಸಿಕವಾಗಿ ರೋಗ ರುಜಿನಗಳು ಬಂದರೆ, ಮನುಷ್ಯ ಸರಿಯಾಗಿ ಓದೋಕ್ಕಾಗಲಿಲ್ಲ, ಸಕ್ಷಮ ಕಾರ್ಯ ಮಾಡಲಿಕ್ಕಾಗಲಿಲ್ಲ, ಅದು ದೇಶ ಕಾಯೋದಿರ್ಬೋದು, ರಾಜ್ಯ ಕಾಯೋದಿರ್ಬೋದು, ಇಲ್ಲ ಅವುಗಳು ಯಾವುದೋ ಒಂದು ಇಲಾಖೆಗಳನ್ನು ನೋಡ್ಕೊಳ್ತಕ್ಕಂಥದ್ದಿರ್ಬೋದು, ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಅರೆ ಸರ್ಕಾರಿ ಆಗಿರ್ಬೋದು, ಅಥವಾ ಯಾವುದೋ ಒಂದು ಪ್ರೈವೇಟ್ ಕಾರ್ಯಗಳಾಗಿರ್ಬೋದು, ವೈಯಕ್ತಿಕ ಅಲ್ಲಿ ಒಂದು ಕಂಪ್ನಿಗಳೇನಿರ್ತಾವೆ, ಪ್ರೈವೇಟ್ ಕಂಪ್ನಿಗಳೇನಿರ್ತವೆ ಅದ್ರ ಕಾರ್ಯಗಳಾಗಿರ್ಬೋದು, ಯಾವುದೇ ವಿಭಾಗದಲ್ಲಾಗಿರ್ಬೋದು, ಜೀವಕ್ಕೆ ಹಾನಿ ಆದರೆ ಯಾರು ಹೊಣೆ? ಅದರಿಂದಾಗಿ ಯಾವುದು ನಿಮ್ಮನ್ನು ಶಕ್ತಿಯನ್ನಾಗಿಸುತ್ತೋ, ಯಾವುದು ನಿಮ್ಮನ್ನು ಸಕ್ಷಮವನ್ನಾಗಿ ಮಾಡುತ್ತೋ ಆ ಆಚರಣೆ ಭಗವಂತನ ಕೃಪೆ. ಅದನ್ನು ಬಿಟ್ಟರು ಶಾಸ್ತ್ರಗಳು ಶಕ್ತಿ ಕೊಡೋದಿಲ್ಲ, ಶಾಸ್ತ್ರಗಳು ಉದ್ಧಾರ ಮಾಡೋದಿಲ್ಲ. ಬದಲಿಗೆ ಒಳ್ಳೆ ಆಚರಣೆಯೇ ಶಾಸ್ತ್ರ, ಸಕಾರಾತ್ಮಕತೆ ನಡ ನುಡಿಯೇ ವಿದ್ಯೆ. ಹಾಗಾಗಿ ಗೊತ್ತಿಲ್ಲದೆ ಇದ್ದಾಗ ಪೂರ್ವಜನ್ಮದಲ್ಲಿ ಏನು ತಪ್ಪು ಮಾಡ್ಕೊಂಡು ಬಂದಿರ್ತೇವೆ, ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ಕೊಳ್ತಕ್ಕಂಥದ್ದು, ಅಥವಾ ಸಮಸ್ಯೆಗಳು ಪದೇ ಪದೇ ಉತ್ಪನ್ನವಾಗ್ತಾ ಇದ್ರೆ, ಓ ಇದರಿಂದ ಏನೋ ಇದೆ, ಕುಟುಂಬದ ಯಾರೋ ಸದಸ್ಯರದು ಲೆಕ್ಕಾಚಾರ ಬಂದಿದೆ ಅಥವಾ ಲೆಕ್ಕಾಚಾರ ಆಗ್ತಾ ಇದೆ, ಎಚ್ಚೆತ್ಕೋಬೇಕು, ಪರಿಹಾರ ಮಾಡ್ಕೋಬೇಕು, ಈ ರೀತಿಯಾಗಿ ಸ್ವಲ್ಪ ಎಚ್ಚೆತ್ಕೋಬೇಕು, ಪರಿಹಾರ ಮಾಡ್ಕೋಬೇಕು. ಅದನ್ನು ಬಿಟ್ಟು ದಿನಾನೇ ಒಂದು ಮಶಾಣದ ಸ್ಥಿತಿಗೆ ತಗೊಂಡು ಹೋಗ್ಬಿಟ್ರೆ, ಸಾವಿನ ಸ್ಥಿತಿಗೆ, ಪ್ರತಿದಿನ ಆ ರೀತಿಯಾಗಿ ಇರ್ತಕ್ಕಂಥವ್ರು ಅವ್ರು ಮಾತಾಡೋದಿಲ್ಲ, ಅವ್ರು ಶಾಸ್ತ್ರ ಅದು ಇದು ಅದು ಇದು ಅಂದ್ಕೊಂಡು ಮಾನಸಿಕ ಸಮಸ್ಯೆಗೆ ತುತ್ತಾಗ್ಬಿಟ್ಟಿರ್ತಾರೆ. ಆ ಶಾಸ್ತ್ರ ಈ ಶಾಸ್ತ್ರ ಅಂದ್ಕೊಂಡು ಆ ಜೀವ ಸ್ವತಂತ್ರ ಭಗವಂತ ಈ ಇಷ್ಟು ಕೆಳಮಟ್ಟದ ರಚನೆ ಮಾಡಿದ.
ಆ ಥರ ಜೀವ ನೊಂದ್ಕೊಳ್ತಕ್ಕಂಥದ್ದು, ಕುಗ್ಗಿ ಹೋಗ್ಲಿಕ್ಕೆ ಅಥವಾ ಒಂದು ರೀತಿಯಾಗಿ ವಿಕಾರವಾಗಿ ಆಗ್ತಕ್ಕಂಥ ರಚನೆ ಮಾಡಿದ್ದಾರಾ? ಎಷ್ಟು ಸಕ್ಷಮ ಸುಂದರವಾಗಿ ಮಾಡಿದ್ದಾರೆ ಭಗವಂತ. ನಾನು ಎಲ್ಲ ಕಡೆ ಅಷ್ಟು ದೊಡ್ಡವಾಗಿ ಇರ್ತಕ್ಕಂಥವ್ರು ಅಲ್ಲಲ್ಲೇ ದೇವಾಲಯಗಳಲ್ಲಿ ಬಂದು ಮೂರ್ತಿ ರೂಪದಲ್ಲಿ, ಗಂಡಿನ ರೂಪದಲ್ಲಿ, ಹೆಣ್ಣಿನ ರೂಪದಲ್ಲಿ ಅಲ್ಲಲ್ಲೇ ಬಂದು ಈಗ ಯಾರು ಎಷ್ಟೆಷ್ಟು ಪೂಜೆ ಮಾಡ್ತಾರೆ ಅಷ್ಟೇ ಪೂಜೆ ತಗೋತಾ ಮಕ್ಕಳನ್ನೆಲ್ಲ ಸಾಕಿ ಸಲಹೆ ಕಾಪಾಡ್ತಾ ಇಲ್ವಾ? ಅಷ್ಟು ಭಯ ಯಾಕೆ? ಆ ರೀತಿಯಾಗಿ ಆಡೋದ್ಯಾಕೆ? ಆ ಜೀವ ಸಂಕುಚಿತ ಆದರೆ, ಜೀವನ ಸಂಕುಚಿತ ಆದರೆ ಆ ಮನುಷ್ಯ ಬದುಕೋದ್ರಲ್ಲಿ ಅರ್ಥ ಏನಿದೆ? ಅದು ಭಗವಂತನ ರಚನೆಗೆ ಅವಮಾನವಲ್ವೇ? ಭಗವಂತನಿಗೆ ಮಾಡ್ತಕ್ಕಂಥ ಅಪಮಾನವಲ್ವೇ? ಭಗವಂತನ ಸೃಷ್ಟಿಯಲ್ಲಿ ಶುದ್ಧ ಸಕಾರಾತ್ಮಕ ಪವಿತ್ರವಾಗಿ ಸ್ವತಂತ್ರವಾಗಿ ಆನಂದಪೂರ್ಣವಾಗಿ ಇರ್ತಕ್ಕಂಥದ್ದೇ ಸರಿ. ಹಾಗಾಗಿ ಶಾಸ್ತ್ರಗಳು ನಿಮ್ಮನ್ನು ಬದುಕಿಸ್ಲಿಕ್ಕೆ, ಹಾಳು ಮಾಡ್ಲಿಕ್ಕಲ್ಲ. ಅದರಿಂದಾಗಿ ಪ್ರತಿದಿನ ಕೇಳ್ತಕ್ಕಂಥದ್ದು ತಲೆಗೆಡುತ್ತೆ. ಪ್ರತಿದಿನ ಕೇಳಿ ಅದರಂತೆ ಸಕ್ಷಮವಾಗಿ ನಡೀತಕ್ಕಂಥವ್ರು ಇದ್ದರೆ ಪರವಾಗಿಲ್ಲ. ಈ ರೀತಿಯಾಗಿ ಇರುತ್ತೆ. ಯಾಕೆಂದರೆ ಅವ್ರು ಮುಂಚಿತವಾಗಿ ಪರಿಹಾರ ಮಾಡ್ಕೊಂಡಿರ್ತಾರೆ, ಮುಂಚಿತವಾಗಿ ಸಕ್ಷಮ ಇರ್ತಾರೆ. ಅದು ಸಾಮಾನ್ಯರು ಯಾರು ಇರ್ತಾರೆ ಆ ರೀತಿಯಾಗಿ ಮಾಡ್ಕೊಂಡಿರೋದಿಲ್ಲ ಅವರು. ಆ ಸಂದರ್ಭದಲ್ಲಿ ಅವ್ರದ್ದೇ ಮೈಂಡ್ ವೀಕ್ ಇರುತ್ತೆ, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿರ್ತವೆ, ಜವಾಬ್ದಾರಿಗಳಿರ್ತವೆ, ಜೀವನಕ್ಕೆ ಬೇಕಾದಂಥ ಎಲ್ಲ ಕಾರ್ಯಗಳನ್ನು ಅವ್ರು ಕೂಡ ಮಾಡ್ಕೋಬೇಕಾಗತ್ತೆ. ಜವಾಬ್ದಾರಿಗಳನ್ನೇನಾದರೂ ವಹಿಸಿದ್ರೆ ಅಥವಾ ಅವರೇ ಜವಾಬ್ದಾರಿಗಳಿಗೆ ಒಂದು ಕಂಪ್ನಿಗಳನ್ನು ಮಾಡ್ಕೊಂಡಿದ್ದಾರೆ, ವ್ಯವಹಾರ ಮಾಡ್ಕೊಂಡಿದ್ದಾರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಹತ್ತಾರು ಕಡೆ ಕಾರ್ಯಗಳನ್ನು ಮಾಡ್ತಾ ಇರ್ತಾರೋ, ವೃತ್ತಿ ಮಾಡ್ತಾರೋ, ಕಲೆ, ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿ, ರಾಜಕೀಯ ವಿಭಾಗ, ಸಾಮಾಜಿಕ ಯಾವುದೇ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಜೀವ ಏನಾಗುತ್ತೆ, ಕೃಶವಾಗ್ಬಿಡುತ್ತೆ, ಕುಗ್ಬಿಡುತ್ತೆ. ಹೆಚ್ಚು ಶಾಸ್ತ್ರ ಇತ್ಯಾದಿ ಇತ್ಯಾದಿ ಇತ್ಯಾದಿಗಳಲ್ಲೇ ಅದು ತೊಡಗಿಕೊಂಡ್ರೆ ಇರಬೇಕು, ಶಾಸ್ತ್ರ ಇಲ್ಲ ಅಂತಲ್ಲ. ಆದರೆ ಪ್ರತಿದಿನ ಜೀವ ಅದರೇ ಇದ್ದಂಥ ಪಕ್ಷದಲ್ಲಿ ಸೆಲ್ಗಳಿಗೆ ಸರಿಯಾದಂಥ ಡೈರೆಕ್ಷನ್ ಸಿಗೋದಿಲ್ಲ. ಸೆಲ್ಸ್ ಯಾವಿರ್ತಾವೆ, ಏನು ಕಾರ್ಯ ಮಾಡ್ತಾವೆ, ಅದರಂತೆ ಏನು ಬೆಳವಣಿಗೆ ಹೊಂದ್ತಾವೆ, ಅವುಗಳಿಗೆ ಸಕಾರಾತ್ಮಕ ಡೈರೆಕ್ಷನ್ ಸಿಗೋದಿಲ್ಲ. ನಾನು ಮೊದಲೇ ಹೇಳ್ದಂತೆ ಇವತ್ತು ನಿಮಗೆ ದುಃಖ ಅಂತ ಬರ್ಬೋದು. ಇವತ್ತು ದುಃಖ ಅಂತ ಬಂದ್ಬಿಟ್ಟು ನಾಳೆಗೆ ನೀವು ಅದನ್ನ ನೋಡಲೇ ಇದ್ದರೆ ನಾಳೆಗೆ ಸುಖ ಅಂತ ಇರುತ್ತೆ ನಿಮಗೆ, ಅದನ್ನು ನೀವು ನೋಡೋದಿಲ್ಲ. ಆ ದುಃಖ ಅಂತೆ ಏನು ಮಾಡೋದಪ್ಪ ಅಂದ್ಕೊಂಡ್ರೆ ನಾಳೆಗೆ ಸುಖ ಇರುತ್ತೆ, ಅದು ನೀವು ನೋಡೋದಿಲ್ಲ. ಆಗೋರು ಯಾರು ಹೊಣೆ? ನಾಳೆ ಲಾಭ ಅಂತ ಇರುತ್ತೆ, ಅದು ನೋಡುತ್ತೆ. ಮತ್ತು ಮಾರನೇ ದಿನಕ್ಕೆ ನಷ್ಟ ಅಂತ ಬಂದ್ಬಿಡುತ್ತೆ. ಯಾಕೆಂದರೆ ಗ್ರಹಗಳ ಗೋಚಾರ ಚೇಂಜ್ ಆಗಿರುತ್ತೆ, ನಿಮ್ಮ ಕರ್ಮಫಲ ಚೇಂಜ್ ಆಗಿರುತ್ತೆ, ವಯಸ್ಸು ಚೇಂಜ್ ಆಗ್ತದೆ, ಆಯಸ್ಸು ಚೇಂಜ್, ಸಂಬಂಧ ಚೇಂಜ್, ಸ್ಥಳ ಚೇಂಜ್ ಆಗ್ತಾ ಇರುತ್ತೆ ಅಲ್ವಾ? ದೇಹದಲ್ಲಿ ಆರೋಗ್ಯ ಇತ್ಯಾದಿ ಎಲ್ಲವೂ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಆ ಬದಲಾವಣೆಗೆ ನಿಮ್ಮನ್ನು ನೀವು ಸ್ಟೇಬಲ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ಏನಾಗ್ಬಿಡುತ್ತೆ ಅಲ್ವಾ? ಹಾನಿಗೆ ಒಳಪಡ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಶಾಸ್ತ್ರ ಇತ್ಯಾದಿಗಳು ಬೇಕು, ಆದರೆ ಅದೆಷ್ಟು ಬೇಕು ಅಷ್ಟು ಸಕ್ಷಮವಾಗಿಟ್ಕೊಳ್ಳಲು ನಿಮಗೆ ಆ ಸಕ್ಷಮತೆ ಇದೆ. ಇಲ್ಲ, ನಾವು ಅದು ಕೇಳೋದ್ರಿಂದ ನಮ್ಗೆ ಅನುಕೂಲ ಇದೆ, ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋತಾ ಇದ್ದೇವೆ, ನಮ್ಗೆ ಆ ಥರದ್ದು ಏನೂ ಹಾನಿಯಾಗಿಲ್ಲ ಅಂತಂದರೆ you are able to watch. ಅಂದರೆ ನೀವು ಸಕ್ಷಮರಿದ್ದೀರಿ ಇದನ್ನು ವೀಕ್ಷಣೆಯನ್ನು ಮಾಡಲು ಅಂತ, ಅಥವಾ ನೀವು ಅದನ್ನು ಕೇಳ್ಕೊಳ್ಳಲು, ತಿಳ್ಕೊಳ್ಳಲು ನೀವು ಯೋಗ್ಯರು ಅಂತ ಆ ರೀತಿ ಇದ್ದಂಥ ಪಕ್ಷ ಅವಶ್ಯವಾಗಿ ಕೇಳಿ, ಅದರಲ್ಲಿ ಏನು ತಪ್ಪಿಲ್ಲ, ಕೇಳಬೇಕು ಶಾಸ್ತ್ರ ಇತ್ಯಾದಿಗಳು. ಆದರೆ ನಿಮ್ಗೆ ಹಾನಿಯನ್ನು ಮಾಡ್ಕೋಬಾರ್ದು. ಇದು ತಲೆ ಕೆಡುತ್ತಾ ಅಂದರೆ, ಏಕೆಂದರೆ ನನಗೆ ಒಂದು ಸಂದರ್ಭದಲ್ಲಿ ಈ ಅಭ್ಯಾಸ ಅಧ್ಯಯನದ ಸಂದರ್ಭದಲ್ಲಿ ಜೀವನದ ಕಷ್ಟಕಾರ್ಪಣ್ಯಗಳು ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅವಲೋಕನಕ್ಕಾಗಿ ತೊಡಗಿದಂಥ ಪಕ್ಷದಲ್ಲಿ ಯಾವ ನಿರ್ಣಯಗಳೇ ಬರ್ತಾ ಇರಲಿಲ್ಲ.
ಯಾವ ನಿರ್ಣಯಗಳೇನಿರ್ತಾವೆ ಆ ನಿರ್ಣಯಗಳಲ್ಲಿ ತೊಡಕುಗಳು, ಬಾಧೆಗಳು. ಏಕೆಂದರೆ ಇವತ್ತಿದ್ದಿದ್ದು ನಾಳೆ ಇಲ್ಲ, ನಾಳೆ ಇದ್ದಿದ್ದು ನಾಡಿದ್ದಿಲ್ಲ. ಪರಿಹಾರದಲ್ಲಿ ಬೇರೆ ಬೇರೆ ವಾರ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ, ಈ ರೀತಿಯಾಗಿ ಏನಿರ್ತಾ ಇತ್ತು ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಬೇರೆ ಏನೋ ಬದಲಾವಣೆ, ಅದೇ ವಿಷಯಗಳತ್ತ ಸಾಗಿದಂತೆ ಸಾಗಿದಂತೆ ಅದಕ್ಕೆ ತಯಾರೇ ಆಗಿಲ್ಲ ಹುಟ್ಟಿದಾಗಿನಿಂದ ಜೀವ. ಅಥವಾ ಆ ಸಮಯಕ್ಕೆ ಆ ಒಂದು ಬರ್ತಕ್ಕಂಥ ಜ್ಞಾನ ಏನಿದೆ ಶಾಸ್ತ್ರದಲ್ಲಿ ಅದನ್ನು ಸ್ವೀಕರಿಸಿ ನಡೀಲಿಕ್ಕೆ ಆಗೋದಿಲ್ಲ ಜೀವಕ್ಕೆ ಆ ಸಂದರ್ಭದಲ್ಲಿ. ಹಾಗಾಗಿ ಶಾಸ್ತ್ರಗಳಿರಬೇಕು, ಅದರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ, ತಿಳುವಳಿಕೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾ ನಿರಂತರ ಅಧ್ಯಯನ ಮಾಡೋದ್ರಿಂದ ಏನು ತಪ್ಪಿಲ್ಲ, ಅದು ಜೀವನದ ಮೇಲೆ ಏನು ಪರಿಣಾಮ ಬೀರೋದಿಲ್ಲ. ಆದರೆ ನಿಮ್ಮ ಜ್ಞಾನ ನಿಮ್ಮ ಕಾರ್ಯಾವಳಿಗಳ ಮೇಲೆ ಪರಿಣಾಮ ಅಂತೂ ಬೀರುತ್ತೆ. ಗಮನವನ್ನು ಹರಿಸ್ಬೇಕು. ಹೀಗೆ ಪ್ರತಿದಿನ ಕೇಳ್ತಕ್ಕಂಥದ್ದು ಏನಿದೆ ಅದು ಮನುಷ್ಯನನ್ನ ಒಂದು ರೀತಿಯಾಗಿ ಅಸ್ವಸ್ಥಗೊಳಿಸುತ್ತೆ, ದಿಕ್ಕುರಹಿತ ಜೀವನಕ್ಕೆ ದಾರಿಯಾಗ್ಬಿಡುತ್ತೆ. ಹಾಗಾಗಿ ಗಮನಿಸ್ತಕ್ಕಂಥದ್ದು ಅನಿವಾರ್ಯ ಅಂತ ಹೇಳ್ತಾ, ಸಕ್ಷಮರಿದ್ದರೆ ನೋಡಿ, ಅದು ನಿಮಗೆ ಬಾಧೆ ಕೊಡೋದಾದರೆ ಆಗ ಬಿಡಿ. ನಂತರದಲ್ಲಿ ಆ ಒಂದು ನಿಮ್ಮ ಜಾತಕ ಇತ್ಯಾದಿಯನ್ನು ಹುಟ್ಟಿದ ಸಮಯಕ್ಕೆ ಒಂದೇ ರೀತಿ ಬಂದಿರುತ್ತೆ, ನಂತರದಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಅದನ್ನು 6 ತಿಂಗಳಿಗೊಂದು ಸಾರಿ, ವರ್ಷಕ್ಕೊಂದು ಸಾರಿ ಹೀಗೆ ಚೆಕ್ ಮಾಡಿಸ್ಕೋಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಇಲ್ಲ ನಿಮ್ಗೆ ಆ ಥರ ಸಮಸ್ಯೆಗಳಿದ್ದರೆ ತಿಂಗಳಿಗೊಂದು ಸಾರಿ ಏನಾದ್ರು ಚೆಕ್ ಮಾಡಿಸ್ಕೋಬೋದು. ಆದರೆ ಪ್ರತಿದಿನ ನಿಮ್ಮನ್ನು ನೀವು ಅಂಥ ವಿಷಯಗಳಲ್ಲಿ ತೊಡಗಿಸಿ ನಿಮಗೆ ಆ ಸಾಮರ್ಥ್ಯ ಇಲ್ಲದಿದ್ದಂಥ ಪಕ್ಷದಲ್ಲಿ ಹಾನಿ ಎಂಬತಕ್ಕಂಥದ್ದಿರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ, ದೇಹ ಹಾಗೆ ಬುದ್ಧಿ ಜೀವನ ರಕ್ಷಣೆಗೆ ಭಗವಂತನ ಸ್ಮರಣೆ, ಒಳ್ಳೆ ಆಚರಣೆಯೇ ಅಮೃತ ಅಂತ ಹೇಳ್ತೀವಿ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನು ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.